ಮೊಸರು ಅವಲಕ್ಕಿ ತಿನ್ನೋಕ್ಕೆ ಸಿದ್ಧವಾಗಿದೆ. ಅವಲಕ್ಕಿ ಮೊಸರು ಬೇರೆ, ಇದು ಮೊಸರು ಅವಲಕ್ಕಿ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಒಂದು ಹಿಡಿಯಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಆಗಿರೋದು ತೊಗೊಂಡಿದ್ರೆ ಯಾವುದಾದ್ರೂ ತೊಗೊಳ್ಳಿ, ಅದು ನೆನೆಯೋದು ಮುಖ್ಯ. ಪೇಪರ್ ಅವಲಕ್ಕಿ ತೊಗೊಂಡ್ರೆ ತೊಳೆದು ಬಗ್ಸಿದ್ರೆ ಸಾಕು. ಇದಾದರೆ ತೊಳೆದು ಒಂಚೂರು ನೀರು ಹಾಕಿ ನೆನೆಯೋಕ್ಕೆ ಬಿಡಬೇಕು. ಅವಲಕ್ಕಿ ತೊಳೆದ ಮೇಲೆ ಮುಳುಗುವಷ್ಟು ನೀರನ್ನು ಹಾಕಿ ಇಟ್ಟಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಟರೆ ಸಾಕಾಗತ್ತೆ. ಹಾಗೆ ಈಗ ಇದು ನೆಂದಿದೆ. ಈಗಂದರೆ ಸ್ವಲ್ಪ ಮೆತ್ತಗಾಗುವಷ್ಟು ನೆಂದಿದೆ. ಇಷ್ಟಂದರೆ ಸಾಕು. ಇವಾಗ ಬೇಸಿಗೆ ಕಾಲ ಅಲ್ವಾ, ತಣ್ಣಗಿರೋ ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ. ಎಷ್ಟು ಮೊಸರು ತುಂಬಾ ಹಿಡಿಸುತ್ತೆ ಇದಕ್ಕೆ, ಧಾರಾಳವಾಗಿ ಹಾಕ್ಕೋಬಹುದು. ಅಷ್ಟು ಮೊಸರು ಇಲ್ಲ ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೋಬಹುದು. ಮತ್ತೆ ಹಿಡಿಸಿದ್ರೆ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಸ್ವಲ್ಪ ಮೊಸರು ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಕಲಸಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡೋಣ. ಇವಾಗ ಈ ರೀತಿ ಕಲಸಿ ಇಟ್ಟಿದ್ದೀವಿ. ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಮೊಸರು ಬೇಕನ್ಸಿದ್ರೆ ಮತ್ತೆ ಮೊಸರು ಹಾಕಿ ಮಿಕ್ಕಿದ ಸಾಮಾನು ಹಾಕೋಣ. ಈಗ ಒಂದು ಸಣ್ಣ ಬಾಣಲಿಯಲ್ಲಿ ಒಗ್ಗರಣೆ ಇಟ್ಕೊಳ್ಳೋಣ. ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಒಲೆ ಆರಿಸ್ಬಿಡೋಣ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಅದಕ್ಕೆ ನಾವು ಮೊಸರು ಕಲಸಿಟ್ಟಿದ್ದೀವಲ್ಲ ಅವಲಕ್ಕಿ, ಅದಕ್ಕೆ ಹಾಕೋಣ. ತಣ್ಣಗಾಗಿರೋ ಒಗ್ಗರಣೆ ಹಾಕ್ಕೊಳ್ಳೋಣ. ಗೋಡಂಬಿನೂ ಹಾಕಿದ್ದೀನಿ, ಬೇಕಿದ್ದರೆ ಹಾಕ್ಕೋಬಹುದು. ಒಂದು ಸ್ವಲ್ಪ ತೆಂಗಿನ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಿಷ್ಟು ಮಾಮೂಲಿ ಎಲ್ಲರೂ ಹಾಕ್ಕೊಂಡೇ ಹಾಕ್ಕೊಳ್ತಾರಲ್ವ. ಇದು ಕೂಡ ಒಂದು ಹಳೆ ಅಡುಗೆ, ತುಂಬ ಜನ ಮಾಡ್ಕೋಬಹುದು. ಮತ್ತು ತುರಿದಿರೋ ಸೌತೆಕಾಯಿ ಮತ್ತು ಹೆಚ್ಚಿರೋ ಈರುಳ್ಳಿ, ಹಸಿ ಈರುಳ್ಳಿನ ಹಾಗೆ ಹಾಕ್ಕೋಬೇಕು. ಇದು ಸೌತೆಕಾಯಿ ಅಥವಾ ಮೊಸರು ಯಾವುದಾದ್ರೂ ಒಂದು ಸ್ವಲ್ಪ ತಣ್ಣಗಿರೋದನ್ನು ಬೇಸಿಗೆ ಕಾಲಕ್ಕೆ ತಣ್ಣಗಿರೋ ಹಂಗೆ ತಿಂತೀನಿ ಅನ್ನೋರು ಅವ್ರಿಗೆ ಎಷ್ಟು ತಣ್ಣಗೆ ಬೇಕೋ ಅಷ್ಟು ತಣ್ಣಗೆ ಇರೋ ಹಾಗೆ ಮಾಡ್ಕೋಬಹುದು. ಇದು ಕಲಸಿದ್ದಾಗಿದೆ. ಹೇಗೆ ಬೇಕಾದರೂ ತಿನ್ಬೋದು. ಆದರೆ ಇದು ಗಟ್ಟಿ ಆಗುತ್ತೆ ಅನ್ನೋರು ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕ್ಕೋಬಹುದು. ಇದು ಅಕ್ಕಿಗಿಂತನೂ ಅವಲಕ್ಕಿಲಿ ಪೋಷಕಾಂಶ ಜಾಸ್ತಿ ಇರುತ್ತೆ. ಅದು ಅಲ್ಲದೆ ಹಸಿದೇನಾದರೂ ತಿನ್ನಬೇಕು, ತಂಪಾಗಿ ತಿನ್ನಬೇಕು, ಎಣ್ಣೆ ಇಲ್ಲದೆ ಇರೋದು ತಿನ್ನಬೇಕು, ಸುಲಭವಾಗಿ ಜೀರ್ಣ ಆಗುವಂಥದ್ದು, ರುಚಿಯಾಗೂ ಇರಬೇಕು, ಆರೋಗ್ಯಕ್ಕೂ ಒಳ್ಳೇದಿರಬೇಕು ಅನ್ನೋಂಥದ್ದಕ್ಕೆ ಬೇಸಿಗೆನಲ್ಲಿ ಇದು ಸೂಪರ್ ತಿಂಡಿ. ಒಂದು ಹಿಡಿ ಅವಲಕ್ಕಿ ಹಾಕಿದ್ದು ಎಷ್ಟೊಂದು ಆಯ್ತು ನೋಡಿ. ಇನ್ನೂ ಮೊಸರು ಹಾಕಿದ್ರೆ ಇನ್ನೂ ಕೂಡ ಜಾಸ್ತಿನೇ ಆಗುತ್ತೆ. ಮೊಸರು ಕಮ್ಮಿ ಹಾಕ್ಕೊಂಡು ನಾವು ಅನ್ನದ ಬದಲು ಹೊರಗಡೆ ಎಲ್ಲಾದರೂ ತೊಗೊಂಡೋಗೋಕೆ ಕೂಡ ಇದನ್ನು ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು, ಮಕ್ಳಿಗೂ ಹಾಕ್ಕೊಡ್ಬೋದು. ಇರೋರು ಇದಕ್ಕೆ ನಿಮಗೆ ಗೊತ್ತೇ ಇದೆಯಲ್ಲ, ದಾಳಿಂಬೆ, ದ್ರಾಕ್ಷಿ ಕೂಡ ಹಾಕ್ಕೋಬಹುದು.